Audio Jungle.
ಸಕಲೇಶಪುರ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಯುಎಂ ಪ್ರಕಾಶ್ ಕುಮಾರ್ ಅವರು ಕೃಷಿ ಇಲಾಖೆ ವತಿಯಿಂದ ವಿವಿಧ ಯೋಜನೆಯಡಿ ರೈತರಿಗೆ ದೊರಕುವ ಸೌಲಭ್ಯದ ಬಗ್ಗೆ ಹಾಗೂ ಈ ವರ್ಷದ ಮಳೆಯ ಬಗ್ಗೆ ಸಂಪೂರ್ಣ ವಿವರ ನೀಡಿದರು.
ನಮಸ್ತೆ, ನಾನು ಕೃಷಿ ಇಲಾಖೆ ಸಹಾಯಕ ಕೃಷಿ ನಿರ್ದೇಶಕ ಪ್ರಕಾಶ್ ಕುಮಾರ್ ಎಂ.
ಸಕಲೇಶಪುರದ ತಾಲೂಕಿನಾದ್ಯಂತ ಪ್ರತಿ ವರ್ಷಕ್ಕಿಂತ ಈ ವರ್ಷ ವಾಡಿಕೆ ಮಳೆ 1521.2 ಮಿಲಿ ಲೀಟರ್ನಷ್ಟು ಇತ್ತು. ಆದರೆ ಪ್ರಸ್ತುತ 2024-25ನೇ ಸಾಲಿನಲ್ಲಿ ಇಲ್ಲಿಯವರೆಗೆ ಆಗಿರುವಂತಹ ಮಳೆ ವಿವರ 2757.1 ಮಿಲಿಮೀಟರ್ನಷ್ಟು ವಾಡಿಕೆ ಮಳೆಗಿಂತ ಹೆಚ್ಚು ಮಳೆಯಾಗಿದ್ದು, ಶೇಕಡ 81ರಷ್ಟು ಮಳೆಯಾಗಿರುವುದು ವರದಿಯಾಗಿರುತ್ತದೆ. ಈ ವರ್ಷ 7500 ಹೆಕ್ಟೇರ್ ನಷ್ಟ ಬೆಳೆ ವಿಸ್ತೀರ್ಣ ಸಂಭವಿಸಿದಂತೆ ಈಗಾಗಲೇ 3325 ಹೆಕ್ಟೇರ್ನಷ್ಟು 44.33 ಕ್ರಮಾಂಕದಷ್ಟು ಬೆಳೆ ಬಿತ್ತನೆಯಾಗಿರುತ್ತದೆ. ಹೆಚ್ಚುವರಿ ಮಳೆಯಿಂದಾಗಿ ಸುಮಾರು 333 ಹೆಕ್ಟೇರ್ ಭತ್ತದ ಬೆಳೆ ಪ್ರಮಾಣದಲ್ಲಿ ನಷ್ಟವಾಗಿರುತ್ತದೆ. ಅದರಲ್ಲಿ ಕಸಬಾ 80 ಹೆಕ್ಟೇರ್, ಬೆಳಗೋಡು 50, ಎತ್ತೂರು 58, ಎಸಳೂರು 70, ಆನ್ಬಾಳ್ 75 ಹೆಕ್ಟೇರ್ ನಷ್ಟವಾಗಿರುತ್ತದೆ. ಈ ಬೆಳೆ ನಷ್ಟ ಪರಿಹಾರಕ್ಕೆ ಸಂಬಂಧಿಸಿದಂತೆ ಜಂಟಿ ಸಮೀಕ್ಷೆಗೆ ರೈತ ಬಾಂಧವರು ಕಂದಾಯ ಇಲಾಖೆ ಹಾಗೂ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗಿ ತಿಳಿಸಿರುತ್ತಾರೆ. ಹಾಗೆಯೇ ಕೃಷಿ ಪ್ರಶಸ್ತಿಗೆ ಸಂಬಂಧಪಟ್ಟ ಹಾಗೆ ಉತ್ತಮವಾಗಿ ಭತ್ತದ ಬೆಳೆಯನ್ನು ಬೆಳೆದ ರೈತರಿಗೆ ಪ್ರಶಸ್ತಿ ಪಡೆಯಲು ಉಚಿತವಾಗಿ ಆನ್ಲೈನ್ನಲ್ಲಿ ನೋಂದಣಿ ಮಾಡಲು ಅವಕಾಶ ಇರುತ್ತದೆ. ಸಾಮಾನ್ಯ ಸೇವಾ ಕೇಂದ್ರ ಅಥವಾ ರೈತ ಸಂಪರ್ಕ ಕೇಂದ್ರದಲ್ಲಿ ನೋಂದಾಯಿಸಿಕೊಳ್ಳಲು ಅವಕಾಶ ಇರುತ್ತದೆ. ತಾಲೂಕು ಮಟ್ಟದಲ್ಲಿ ವಿಜೇತರಾದವರಿಗೆ 15,000 ರು, ಜಿಲ್ಲಾ ಮಟ್ಟದಲ್ಲಿ ವಿಜೇತರಾದವರಿಗೆ 30,000 ರುಗಳು, ರಾಜ್ಯ ಮಟ್ಟದಲ್ಲಿ 50,000 ರುರಷ್ಟು ಬಹುಮಾನ ಪಡೆಯಲು ಅವಕಾಶ ಇರುತ್ತದೆ. ರೈತ ಬಾಂಧವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಹಾಗೂ ಕೃಷಿ ಯಂತ್ರೋಪಕರಣಗಳಿಗೆ ಸಂಬಂಧಿಸಿದಂತೆ ವಿವಿಧ ಯಂತ್ರೋಪಕರಣಗಳು, ಟಾರ್ಪಲ್ಗಳು ಪಡೆಯಲು, ಕೃಷಿ ಹೊಂಡ ಹೂಳೆತ್ತಲು, ಕೃಷಿ ಹೊಂಡ ನಿರ್ಮಿಸಲು ಅರ್ಜಿ ಆಹ್ವಾನಿಸಲಾಗಿದೆ. ರೈತ ಬಾಂಧವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಸಹಾಯಕ ಕೃಷಿ ನಿರ್ದೇಶಕರಾದ ಯುಎಂ ಪ್ರಕಾಶ್ ಕುಮಾರ್ ಹಾಗೂ ತಾಂತ್ರಿಕ ಅಧಿಕಾರಿಗಳಾದ ಅಜಿತ್ ಪ್ರಸಾದ್ ಎಚ್ಎನ್ ತಿಳಿಸಿರುತ್ತಾರೆ. TV 46 Malenadu news, Sakleshpur.
ರೈತರು ಅಂತ ಗುರುತಿಸ್ಕೊಂಡ, ತಂತ್ರಜ್ಞಾನ ಅಳವಡಿಸ್ಕೊಂಡಂಥ ರೈತ ಬಾಂಧವರಿಗೆ ಅಲ್ಲಿ ತಾಲೂಕಿನಿಂದ 5 ಜನಕ್ಕೆ ತಲಾ 10,000 ನೀಡೋದಕ್ಕೆ ರೈತ ಬಾಂಧವರಿಗೆ ಅವಕಾಶ ಇದೆ. ಹಾಗೆಯೇ ಜಿಲ್ಲಾ ಮಟ್ಟದಲ್ಲಿ ತಲಾ 25,000 ರೈತರಿಗೆ 10 ಜನ ರೈತರಿಗೆ ನೀಡೋದಕ್ಕೆ ಅವಕಾಶ ಇದೆ. ಅಲ್ಲೂ ಕೂಡ ನಮ್ಮ ರೈತ ಬಾಂಧವರು ಅರ್ಜಿನ ಸಲ್ಲಿಸಬಹುದು. ಇನ್ನು ರಾಜ್ಯ ಮಟ್ಟದಲ್ಲಿ ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪ್ರಥಮ ಬಹುಮಾನ ಆಗಿ 1,25,000, ದ್ವಿತೀಯ ಬಹುಮಾನ 1 ಲಕ್ಷ, ತೃತೀಯ ಬಹುಮಾನ 75,000 ನೀಡೋದಕ್ಕೆ ಅವಕಾಶ ಇದೆ. ನಮಸ್ಕಾರ.